ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ರವೀಂದ್ರಶ್ರೀಕಂಠಯ್ಯ ಕಾಂಗ್ರೆಸ್ ಸರ್ಕಾರದ ವಿದುರು ವಾಗ್ದಾಳಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜೂನ್ ತಿಂಗಳಲ್ಲಿ ರೈತರ ಬೆಳೆಗೆ ನೀರು ಕೊಡದೆ ಶಿಲಾನ್ಯಾಸ ಮಾಡಲು ಹೊರಟಿರುವುದು ದುರಾದೃಷ್ಟಕರ ಸಂಗತಿ ಎಂದು ಮಾಜಿ ಶಾಸಕ ರವೀಂದ್ರಶ್ರೀಕಂಠಯ್ಯ ಪತ್ರಿಕಾಗೋಷ್ಠಿಯಲ್ಲಿ ವಾಗ್ದಾಳಿ ನಡೆಸಿದರು. ಕೃಷಿ ಸಚಿವರು ಈ ಜಿಲ್ಲೆಯವರೇ ಆಗಿದ್ದರೂ ಸಹ ರೈತರು ಬೆಳೆದ ಬೆಳೆಗೆ ನೀರು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಪ್ರಬುದ್ಧ ರಾಜಕಾರಣಿಗಳು, ಆದರೆ ರೈತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಜೂನ್ ತಿಂಗಳಲ್ಲಿ ರೈತರ ಭತ್ತದ ಬೆಳೆಗೆ ನೀರು ಕೊಡದೆ ಒಣಗಿ ಹೋಗಿದೆ, ಬದಲಾಗಿ ಜೂನ್ ತಿಂಗಳು ನೀರು ತುಂಬಿದೆ ಎಂದು ಬಾಗಿನ ಹರ್ಪಿಸುವುದು ಯಾವ ಪುರುಷಾರ್ಥಕ್ಕಾಗಿ ಎಂದು ಪ್ರಶ್ನಿಸಿದರು.
ನಂದೊಂದು ಇಲ್ಲಿ ಒಂದು ಶಿಲಾನ್ಯಾಸ ಮಾಡ್ಸಪ್ಪ, ಜೂನ್ ತಿಂಗಳಲ್ಲಿ ನೂರ ತೊಂಬತ್ಮೂರು ವರ್ಷ ಆಗಿದೆ, ಶಿಲಾನ್ಯಾಸ ಮಾಡ್ಸಪ್ಪ ಇಲ್ಲಿ, ಏ ಮಹೇಶ್ ಶಿಲಾನ್ಯಾಸ ಮಾಡ್ಸಪ್ಪ ಅಂತ ಹೇಳಿದ್ದನ್ನ ನಾನು ಗಮನಿಸಿದೆ. ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಜಿಲ್ಲೆಯ ರಾಜಕೀಯ ಮುಖಂಡರು ಅಂದ್ರೆ ಹಿಂದೆ ಒಂದು ಆ, ಬಹಳ ಜವಾಬ್ದಾರಿಯುತವಾಗಿ ನಡ್ಕೊಳ್ತಿದ್ರು. ಇಡೀ ಸರ್ಕಾರ ನಮ್ಮ ಜಿಲ್ಲೆಯ ರಾಜಕೀಯ ಮುಖಂಡರುಗಳ ಮಾತಿಗೆ ಎದುರ್ತಿದ್ರು, ಯಾಕೆಂದ್ರೆ ಅವರು ಜವಾಬ್ದಾರಿಯುತವಾಗಿ ನಡ್ಕೊಂತಾರೆ ಅಂತ. ಬಟ್ ಬಹಳ ದುರದೃಷ್ಟ, ನಮ್ಮ ಜಿಲ್ಲೆ ಜನಪ್ರತಿನಿಧಿಗಳು ಯಾರು ನ್ಯಾಯಕ್ಕಾಗಿ ಮಾತಾಡೋದನ್ನ ನಿಲ್ಲಿಸ್ದಂಗೆ ಕಾಣ್ತಾರೆ. ನೀರ್ ಕಟ್ಟೆಲಿದ್ರು ಕೂಡ ತೊಂಬತ್ತು ತೊಂಬತ್ತೈದು ಅಡಿ ನೀರಿದ್ರು ಕೂಡ ಕುಡಿಯೋ ನೀರು ಜಾನುವಾರುಗಳಿಗಾಗ್ಲಿ ಅಥವಾ ನಿಂತಿರ್ತಕ್ಕಂಥ ಕಬ್ಬಿಗಾಗ್ಲಿ, ತೆಂಗಿಗಾಗ್ಲಿ, ಅಡಿಕೆಗಾಗ್ಲಿ, ಕೆರೆಕಟ್ಟೆಗಳ ಸಂಪೂರ್ಣ ತುಂಬಿಸೋಕ್ಕಾಗ್ಲಿ ನೀರು ಕೊಡ್ಲಿಲ್ಲ. ಮೇ ತಿಂಗಳಲ್ಲಿ ನೀರು ನಿಲ್ಲಿಸೋದು. ಮೇ ತಿಂಗಳಿಂದ ಇಲ್ಲಿವರೆಗೂ ಕೂಡ ನಾಲೆಗೆ ನೀರು ಕೊಡ್ಲಿಲ್ಲ. ಕಟ್ಟೆ ತುಂಬಿಕೊಳ್ಳದೆ ಏನಾಗತ್ತೆ? ಜನಕ್ಕೆ ನೀವು ನೀರು ಕೊಟ್ರಲ್ವ ಕಟ್ಟೆ ಖಾಲಿ ಆಗೋದು. ಮತ್ತೆ ಅದು ಜೂನ್ ತಿಂಗಳಲ್ಲೋ ಜುಲೈ ತಿಂಗಳಲ್ಲೋ ತುಂಬಿಕೊಳ್ತೋದು, ಆಗಸ್ಟ್ ಅಲ್ಲೋ ತುಂಬಿಕೊಳ್ಳೋದು ನಡೀತಿತ್ತು. ನೀವು ಜನಕ್ಕೆ ನೀರೇ ಕೊಡ್ತಾ ಇಲ್ವಲ್ಲ, ನೀವೇನಿದ್ರು ಕಾಂಟ್ರಾಕ್ಟರ್ ಪರ. ನೀವು ಇಲ್ಲಿರ್ತಕ್ಕಂಥ ರಾಜಕೀಯ ನಾಯಕರುಗಳು ಕಾಂಟ್ರಾಕ್ಟರ್ ಪರ. ಜಿಲ್ಲೆಯ ಜನದ ಪರವಾಗಿ ನೀವು ನೀರು ಕೊಟ್ಟಿದ್ದಿದ್ರೆ ಜೂನ್ ತಿಂಗಳಲ್ಲಿ ನೀರು ತುಂಬಿಕೊಳ್ಳೋದು ಹೆಗ್ಗಳಿಕೆ ಅಂತ ನೀವೇನಾದ್ರು ಅನ್ಕೊಂಡಿದ್ರೆ, ನೀವು ಮಾಡ್ಕೊಂಡಿರೋ ಒಂದು ಪರಿಸ್ಥಿತಿಗೆ ಅದನ್ನ ನಾಚಿಕೆಗೇಡು ಅಂತ ನಾನು ಕರಿತೀನಿ. ಅದಕ್ಕೆ ಬೇರೆ ಶಿಲಾನ್ಯಾಸ ಮಾಡಿಸಿ.
ಸಿದ್ದರಾಮಯ್ಯನವರಂತ ಪ್ರಬುದ್ಧ ರಾಜಕಾರಣಿ, ವಿಚಾರವಂತರು, ಯೋಗ್ಯರು, ಯಾರ ಮಾರ್ಗದರ್ಶನ, ಯಾರನ್ನ ಯಾರ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ಈ ತರದ ಎಡವಟ್ಟು ಮಾಡಿದ್ರು ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಕಟ್ಟೆಯಲ್ಲಿ ನೀರು ತುಂಬಿದ್ದಕ್ಕೆ ಶಿಲಾನ್ಯಾಸ ಮಾಡಿಸಿ ಒಂದು ಹೊಸ ಒಂದು ಇದನ್ನೇ ಸ್ಥಾಪಿಸ್ಬಿಡಪ್ಪ ಅಂತ, ಏ ಬಾಬು ಶಿಲಾನ್ಯಾಸ ಮಾಡಿಸು ಅಂತ ಪದ ಬಳಸಿದ್ರು. ಜಿಲ್ಲೆ ಜನಕ್ಕೆ ನೀರು ಕೊಡ್ಲಿಲ್ಲ, ಕಬ್ಬು ಭತ್ತ ಒಡಗಡಿತಿತ್ತು ಕೆಲವ್ರಿಗೆ, ಎಲ್ಲರಿಗೂ ಏನ್ ಭತ್ತ ಆಗ್ಬಿಟ್ಟಿಲ್ಲ, ಒಡಗಡಿತಿತ್ತು, ನೀರಿತ್ತು. ಒಂದು ಕಟ್ಟು ನೀರು ಕೊಟ್ಟಿದ್ರೆ ಭತ್ತ ಆಗಿರೋದು. ಇವತ್ತು ನೀವು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾಹಿತಿ ತಗೊಳ್ಳಿ, ಕಂಪ್ಲೀಟ್ ಇಳುವರಿ ಡೌನ್ ಆಯಿತು. ರೈತರ ಭತ್ತ ಇಳುವರಿ ಸಂಪೂರ್ಣ ಕುಂಠಿತವಾಯಿತು. ನೀವು ಇದನ್ನ ಮಾಹಿತಿ ತಗೊಳ್ಳಿ. ಕುಂಠಿತ ಆಯ್ತು ಅಂದ್ರೆ ಯಾಕಾಯ್ತು ಅಂದ್ರೆ, ಕಡೆಯಲ್ಲಿ ಅಲ್ವಾ ಮಂಡ್ಯ ಜಿಲ್ಲೆದೇ ಕೃಷಿ ಸಚಿವ, ನಾಲೆಗಳ ನೀರಿಲ್ಲ ಅಂತ ರೈತರು ಪರಿತಪಿಸ್ತಾ ಇದ್ದಾರೆ. ನಾನೊಬ್ಬ ಮಾಜಿ ಶಾಸಕ, ನನಗೆ ದಿನ ಬೆಳಗ್ಗೆ ಎದ್ರೆ ನಲವತ್ತರಿಂದ ಐವತ್ತು ಫೋನ್ ನಾನು ರಿಸೀವ್ ಮಾಡ್ತಾ ಇದ್ದೀನಿ ರೈತರು. ಅವ್ರು ಯಾವ ಪಾರ್ಟಿಗೆ ಸೇರಿದವರಲ್ಲ, ಯಾವ ಕಾರ್ಯಕರ್ತರು ಅಲ್ಲ, ಜನ ನಂಬರ್ಗಳು ತಗೊಂಡು ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದೀರಿ ಸರ್, ಎಲ್ರು ಒಬ್ರು ಕೇಳ್ತಾ ಇಲ್ವಲ್ಲ, ನಮ್ ನಾಲೆಗಳಲ್ಲಿ ನೀರ್ ಬಿಟ್ಟಿಲ್ಲ, ಕಬ್ಬು ಹೋಗ್ತಾ ಇದೆ, ಭತ್ತ ಈ ತರ ಅಧ್ವಾನ ಆಯ್ತು, ತೆಂಗು ಮೊದ್ಲೇನೆ ಅದು ಹೋಗಿದೆ, ಬೆಳೆ ಹೋಗಿದೆ, ತುಂಬಾ ಕ್ರಾಪ್ ಕಮ್ಮಿ ಇದೆ.